ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷ ಕುಮಾರ್ ಹಾಗೂ ಮಂಡ್ಯ ಜಿಲ್ಲಾಧ್ಯಕ್ಷ ಎಚ್ ಸಿ ಮಂಜುನಾಥ್ ಮತ್ತು ಜಿಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಗೊ.ರು ಚನ್ನಬಸಪ್ಪ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಖಾಸಗಿ ಶಿಕ್ಷಣ ಹಾಗೂ ಸರ್ಕಾರಿ ಶಾಲೆ ಅಭಿವೃದ್ಧಿ ಮತ್ತು ಸರ್ಕಾರಿ ಶಾಲೆ ಮುಚ್ಚುತ್ತಿರುವ ವಿಷಯ ಕುರಿತು ಸಮಗ್ರವಾಗಿ ಚರ್ಚೆಯನ್ನು ಮಾಡಲಾಯಿತು.
ಮಾಡ್ಕೊಂಡು ಬರ್ತಾ ಇದ್ದೀವಿ. ಕನ್ನಡ ನಾಡು ನುಡಿಯ ವಿಷಯದಲ್ಲಿ ಜ್ವಲಂತವಾದ ವಿಷಯಗಳನ್ನ ನಾವು ಮಾತಾಡಬೇಕಾದಾಗ ಮಂಡ್ಯದಲ್ಲೇ ಮುನ್ನೂರಕ್ಕೂ ಹೆಚ್ಚು ಕನ್ನಡ ಶಾಲೆ ಮುಚ್ಚಿರುವಂಥದ್ದು ಬಹಳ ದುರಂತದ ವಿಷಯ. ಬಹಳ ಗಂಭೀರವಾಗಿ ನಾವು ಖಾಸಗಿ ಒಡೆತನದ ಶಾಲೆಗಳ ಯಾಮಾರುವಂಥ ಜನಗಳ ವಿರುದ್ಧ ಬಹಳಷ್ಟು ಹೋರಾಟ ಮಾಡಿದ್ದೇವೆ.
ಮುನ್ನೂರು ಶಾಲೆ
ಕನ್ನಡ ಭಾಷೆಯ ಜಾಗೃತಿ ಮೂಡಿಸುವ ನೆಲದಲ್ಲೇ ಮುನ್ನೂರು ಶಾಲೆಗಳ ಮುಚ್ಚುವ ಈ ಒಂದು ಭಯಂಕರವಾದಂಥ ವಿಷಯವನ್ನ ನಾವು ಬಹಳಷ್ಟು ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ದೇವೆ. ಅದ್ರ ಜೊತೆಗೆ ಈ ತರದ ಜಿಲ್ಲೆಗಳಲ್ಲೇ ಈ ತರ ಆಗ್ಬಿಟ್ರೆ ಇನ್ ಗಡಿ ಭಾಗದ ಜಿಲ್ಲೆಯ ಸಮಸ್ಯೆಗಳು ಏನಂಗಾದ್ರೆ ಅಲ್ಲಿ ಹೋಗೋದು ಹೇಗೆ? ಕುಮಾರಣ್ಣವ್ರ ನೇತೃತ್ವದಲ್ಲಿ ಬೆಳಗಾವಿಲಿ ಕಾರ್ಯಕ್ರಮ ಮಾಡಿದಾಗ ಕೈ ಬೀಸಿ ಕರಿಬೇಕು, ಕನ್ನಡಿಗರು ಸಮಾವೇಶಕ್ಕೆ ಬನ್ನಿ ಅಂತ. ಆ ತರದ ಸನ್ನಿವೇಶಗಳನ್ನ ಬೆಳಗಾವಿಲಿ ನೋಡಿದ್ದೇವೆ. ಮಂಡ್ಯದಲ್ಲೇ ಇಂಥ ಸನ್ನಿವೇಶ ಆಗ್ತಾ ಇದೆ. ನಾವು ಮಾತಾಡುವಾಗ ಈ ತರದೊಂದು ಧ್ವನಿ ಎತ್ತಬೇಕು ಅನ್ನೋದು ನಮ್ಮ ಮನವಿ.
ತಮ್ಮ ಗಮನ ತರ್ತಾ ಇದ್ದೀವಿ. ಅದೇ ಒಂದು ಅಲ್ಲಿ ಮುನ್ನೂರು ಶಾಲೆಗಳು ಮುಚ್ಚಿದ್ದಾರೆ.
ನೋಡೋಣ, ಇದೆಲ್ಲ ನನ್ನ ಭಾಷಣದಲ್ಲಿ ಮುಖ್ಯವಾದ ಇದೆಲ್ಲ ಬರುತ್ತೆ.
ಹಾಂ ಹಾಂ ಹಾಂ.
ಈ ವೇಳೆ ಮಾತನಾಡಿದ ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾಧ್ಯಕ್ಷ ಎಚ್ ಸಿ ಮಂಜುನಾಥ್, ನಾಡಿನ ವಚನ ಸಾಹಿತ್ಯ ದಿಗ್ಗಜರು, ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಕೊಡುಗೆಗಳನ್ನು ನೀಡಿರುವ ಗೊ.ರು ಚನ್ನಬಸಪ್ಪ ಅವರನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಸೂಕ್ತವಾದ ವ್ಯಕ್ತಿಯನ್ನ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ಹೆಮ್ಮೆಯ ವಿಷಯ ಎಂದರು. ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ನಡೆಯುವ ಸಮ್ಮೇಳನಕ್ಕೆ ಎಲ್ಲ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿದರು.
ನಾಡಿನ ಅತ್ಯಂತ ದಿಗ್ಗಜ ವಚನ ಸಾಹಿತ್ಯ ದಿಗ್ಗಜರು ಆಗಿರುವಂತ, ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದಂತ ಕೊಡುಗೆಯನ್ನ ಕೊಟ್ಟಂತ ಗೋರುಚ ಅವರನ್ನ ಅಭಿನಂದಿಸಿದಂಥದ್ದು ಬಹಳ ಹೆಮ್ಮೆಯ ವಿಷಯ. ಸಾಹಿತ್ಯ ಪರಿಷತ್ತು ಒಬ್ಬ ಸೂಕ್ತವಾದಂತ ಕನ್ನಡದ ಪ್ರೇಮಿಯನ್ನ ಸಮ್ಮೇಳನ ಅಧ್ಯಕ್ಷ ಮಾಡಿರುವಂಥದ್ದು ಕನ್ನಡ ಸಾಹಿತ್ಯಗೆ ಸಾಹಿತ್ಯ ಪರಿಷತ್ತಿಗೆ ಬಹಳ ಹೆಮ್ಮೆಯ ವಿಷಯ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಗೋರೂಚ ಅವರ ನೇತೃತ್ವದಲ್ಲಿ ನಡೆಯುವ ಈ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆಯ ಜನ, ಕರ್ನಾಟಕ ಜನ, ಭಾರತೀಯರು, ಕರ್ನಾಟಕದ ಎಲ್ಲ ಮೂಲೆ ಮೂಲೆ ಇರುವಂತ ಎಲ್ಲ ವಿಸ್ತೀರ್ಣವಾದಂಥ ಕನ್ನಡ ಅಭಿಮಾನಿಗಳು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇದೀವಿ.
ಈ ಸಂದರ್ಭದಲ್ಲಿ ಮಂಜುನಾಥ್ ಬೆಟ್ಟಹಳ್ಳಿ ಸೇರಿದಂತೆ ಪದಾಧಿಕಾರಿಗಳು ಹಾಜರಿದ್ದರು.